ಅದೊಂದು ದಟ್ಟವಾದ ಅರಣ್ಯದ ಇನ್ನೊಂದು ತುದಿಯಲ್ಲಿ ಇರುವ ಒಂದು ಸಣ್ಣ ಹಳ್ಳಿ. ಹಳ್ಳಿಯ ತುಂಬೆಲ್ಲ ಮಂಜು ಆವರಿಸಿ ಹಳ್ಳಿಯೇ ಮಂಜಿನಲ್ಲಿ ಮುಚ್ಚಿ ಹೋಗಿದೆಯೇನೋ ಎಂಬಂತೆ ದೂರದಿಂದ ಕಾಣುತ್ತಿತ್ತು. ಆ ಊರಿಗೆ ವಿದ್ಯುತ್ ಸಂಪರ್ಕವೂ ಇಲ್ಲ ಮತ್ತು ಅಲ್ಲಿ ಅವರಿಗೆ ಹೊರ ಜಗತ್ತಿನ ನಿಕಟ ಸಂಪರ್ಕವೂ ಇಲ್ಲ. ಆ ಊರಿನ ಕಿರಿದಾದ ಕಾಲುದಾರಿಯಲ್ಲಿ ನಡೆಯುವಾಗ ಅಲ್ಲಿನ ನಿಶಬ್ದತೆಗೆ ಕಾಲುದಾರಿಯ ತರಗೆಲೆಗಳ ಸದ್ದು ಮಾರ್ದನಿಸುವಷ್ಟು ಪ್ರಶಾಂತ ನಿಸರ್ಗ ಅಲ್ಲಿಯದಾಗಿತ್ತು. ಅಂತಹ ಒಂದು ಹಳ್ಳಿಗೆ ಒಬ್ಬ ಯುವಕ ಯಾತ್ರಾರ್ಥಿಯಾಗಿ ಬಂದಿದ್ದ. ಅವನ ಹೆಸರು ಅಭಯ್. ಅವನದು ಒಂಥರ ಹುಡುಕಾಟದ ಬದುಕು. ಅಂದರೆ ಆಧ್ಯಾತ್ಮಿಕವಾಗಿ ಏನೋ ಒಂದು ಸಾಧನೆ ಮಾಡಬೇಕು ಮತ್ತು ಆಧ್ಯಾತ್ಮಿಕತೆಯ ಆಳವನ್ನು ಅಧ್ಯಯನ ಮಾಡಬೇಕೆಂದು ಅವನು ಊರೂರು ಸುತ್ತುತ್ತಿದ್ದ. ಹೀಗೆ ಸುತ್ತಾಟದಲ್ಲಿ ಅವನು ಬಂದಿದ್ದು ಒಂದು ಅಪರೂಪದ ಹಳ್ಳಿಗೆ. ಆ ಹಳ್ಳಿ ದಾರಿಯಲ್ಲಿ ಮುಂದೆ ಬರುತ್ತಿರುವಂತೆ ಜೋರಾಗಿ ಮಳೆಯೂ ಆರಂಭವಾಗುತ್ತದೆ. ಆ ಮಳೆಯ ನಡುವೆ ದೂರದಲ್ಲಿ ಒಂದು ಬೃಹತ್ ಮರದ ಕೆಳಗೆ ಸಾಧುವೊಬ್ಬರು ಧ್ಯಾನಸ್ಥರಾಗಿ ಕುಳಿತಿರುವಂತೆ ಕಂಡಿತು. ಅಭಯ್ ಹತ್ತಿರಕ್ಕೆ ಹೋಗುತ್ತಾನೆ. ಆ ಸಾಧುವಿನ ಮುಖದಲ್ಲಿ ಪ್ರಶಾಂತತೆ ಮತ್ತು ಅವರ ಕಣ್ಣುಗಳಲ್ಲಿ ಪವಿತ್ರವಾದಂತಹ ಬೆಳಕು ಮತ್ತು ಆ ಮರದ ಬುಡದಲ್ಲಿ ಏನೋ ಒಂದು ತೇಜಸ್ವಿ ಪೂರ್ಣ ಕಿರಣಗಳು ಹೊಳೆಯುವಂತಿತ್ತು. ಅಭಯ್ ನಿಧಾನವಾಗಿ ಆ ಮರದ ಹತ್ತಿರ ಬಂದು ಆ ಸಾಧುವನ್ನು ನೋಡಿಕೊಂಡು ಸುಮ್ಮನೆ ನಿಂತು ಬಿಟ್ಟ. ಧ್ಯಾನಸ್ಥರಾಗಿದ್ದ ಸಾಧುವಿಗೆ ಇವೆಲ್ಲವೂ ಕೂಡ ಜ್ಞಾನಚಕ್ಷುವಿನಿಂದಲೇ ತಿಳಿದು ಹೋಗಿತ್ತು. ಸಾಧು ತಮ್ಮ ಗಡಸು ಧ್ವನಿಯಲ್ಲಿ, ನೀನು ದೇವರನ್ನು ಹುಡುಕುತ್ತಿದ್ದೀಯಾ? ಮೊದಲು ನಿನ್ನನ್ನು ನಿನ್ನೊಳಗೆ ಹುಡುಕಿಕೋ ಎಂದು ಬಿಟ್ಟರು. ಅಭಯ್ ಒಮ್ಮೆಲೆ ಬೆಚ್ಚಿ ಬಿದ್ದಿದ್ದ ಮತ್ತು ನಿಧಾನವಾಗಿ ಚೇತರಿಸಿಕೊಳ್ಳುತ್ತಾ, ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ಸಾಧುವನ್ನು ಕೇಳಿಬಿಟ್ಟ. ಅದಕ್ಕೆ ಸಾಧು ಮುಗುಳ್ನಗುತ್ತಾ, ನಾನು ಇಲ್ಲಿಗೆ ಬಂದಿಲ್ಲ, ನೀನೇ ನಾನಿರುವಲ್ಲಿಗೆ ಬಂದಿದ್ದೀಯಾ ಎಂದು ಬಿಟ್ಟರು. ಅಭಯ್ಗೆ ಈ ಮಾತು ಅರ್ಥವಾಗಲಿಲ್ಲ. ಅಭಯ್ ಏನನ್ನೂ ಯೋಚಿಸುತ್ತಾ ಅರೆಕ್ಷಣ ಕಣ್ಣು ಮುಚ್ಚಿದ. ಆದರೆ ಅಭಯ್ ಕಣ್ತೆರೆಯುವಷ್ಟರಲ್ಲಿ ಆ ಮರದ ಬುಡದಲ್ಲಿ ಸಾಧು ಇರಲಿಲ್ಲ. ಕೇವಲ ಬೃಹತ್ ಮರ ಮತ್ತು ಮಳೆ ಹನಿಯ ಸದ್ದು, ಪ್ರಶಾಂತ ಗಾಳಿ, ಇದರ ಜೊತೆ ಗಾಂಭೀರ್ಯದ ನಿಶಬ್ದತೆ ಮಾತ್ರ ಉಳಿದಿತ್ತು. ಅಭಯ್ ಸ್ವಲ್ಪ ಚೇತರಿಸಿಕೊಂಡ ಮತ್ತು ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಎದ್ದಿತ್ತು. ನಾನು ದೇವರನ್ನು ಹುಡುಕುತ್ತಿದ್ದೆ, ಆದರೆ ದೇವರು ನನ್ನೊಳಗೇ ಇದ್ದಾರೆ ಎಂಬುದನ್ನು ಮರೆತೇ ಬಿಟ್ನಲ್ಲ ಎಂದು. ಮತ್ತೆ ಕ್ಷಣಕಾಲ ಯೋಚಿಸಿದ. ಆತನಿಗೆ ಮತ್ತೆ ಆತ್ಮಸಾಕ್ಷಾತ್ಕಾರಕ್ಕೆ ದಾರಿ ಸಿಗಬಹುದು ಅಂತ ಅನ್ನಿಸಿದಂತಾಯಿತು. ತನ್ನ ಆತ್ಮಪಥದ ದಾರಿಯನ್ನು ಹರಸುತ್ತಾ ಮತ್ತೆ ಮುಂದಡಿಯಿಡುತ್ತಾ ಸಾಗಿದ.
ಆ ಹಳ್ಳಿಯ ದಾರಿಯ ಪ್ರಶಾಂತತೆ ಅವನನ್ನು ಮತ್ತಷ್ಟು ಆತ್ಮಜ್ಞಾನಕ್ಕೆ ಹತ್ತಿರವಾಗುವಂತೆ ಮಾಡುತ್ತಿತ್ತು. ಹೀಗೆ ಹೊರಟವನೇ ಮುಂದೆ ಸಾಗುತ್ತಾ ಸೇರಿತ್ತು ಮಾತ್ರ ಪರ್ವತದ ಬುಡಕ್ಕೆ. ಮತ್ತೆ ಒಂದು ಗಾಢವಾದ ನಿಟ್ಟುಸಿರನ್ನು ಬಿಡುತ್ತಾ ಪರ್ವತವನ್ನು ಏರತೊಡಗಿದ. ಅವನೊಳಗಿನ ಹಲವು ಪ್ರಶ್ನೆಗಳಿಗೆ ಇಲ್ಲಿ ಖಂಡಿತ ಉತ್ತರ ಸಿಗಬಹುದು ಎಂದು ಅವನ ಅಂತರಾತ್ಮ ಹೇಳಿದಂತಾಯಿತು. ಹೀಗೆ ಪರ್ವತಾರೋಹಿಯಾದ ಅಭಯ್ ಮುಂದೆ ಸಾಗುತ್ತಿರುವಂತೆ ಅಲ್ಲೊಂದು ಗುಹೆ ಅವನಿಗೆ ಕಾಣಿಸಿತು. ಆದರೆ ಹತ್ತಿರ ಹೋದವನಿಗೆ ಒಂದು ಅಚ್ಚರಿ ಕಾದಿತ್ತು. ಗುಹೆಯ ಬಾಗಿಲಿನ ಮೇಲೆ ಏನೋ ಒಂದು ಬರಹ ಅಸ್ಪಷ್ಟವಾಗಿ ಬರೆದಿತ್ತು. ಇನ್ನೂ ಹತ್ತಿರಕ್ಕೆ ಹೋದ ಅಭಯ್ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ. ಅದರಲ್ಲಿ, ನಿನ್ನ ಅಂತರಂಗವನ್ನೇ ನೀನೊಮ್ಮೆ ತಟ್ಟು, ನಿನ್ನ ದೇವರ ದಾರಿ ಅಲ್ಲಿಂದಲೇ ಆರಂಭವಾಗುತ್ತದೆ. ಇದನ್ನು ಓದಿದ ಅಭಯ್ ಮೂಕ ವಿಸ್ಮಿತನಾಗಿ ಕ್ಷಣಕಾಲ ನಿಂತು ಬಿಟ್ಟ. ಸುತ್ತಲೂ ಬೀಸುವ ಶಾಂತ ಗಾಳಿ ಅವನ ಕಿವಿಗಪ್ಪಳಿಸುವಂತೆ ಅವನ ಅಂತರಾತ್ಮದಲ್ಲಿ ಕ್ಷೀಣದನಿಯ ಸ್ವರವೊಂದು ಕೇಳಿಸಿದಂತಾಯಿತು. ಅದು ಸೋಹಂ ಎಂದು. ನೀನು ನಾನಾಗಬೇಕು, ಆಗ ನಾನು ನೀನಾಗುತ್ತೇನೆ ಎನ್ನುವಂತಿತ್ತು. ಆಗಲೇ ಅಭಯ್ ಅಲ್ಲಿಯೇ ಒಂದು ಸರಿಯಾದ ಜಾಗದಲ್ಲಿ ಧ್ಯಾನಕ್ಕೆ ಕುಳಿತೇ ಬಿಟ್ಟ. ನಿಧಾನವಾಗಿ ಕಣ್ಣನ್ನು ಮುಚ್ಚಿದ. ಸೂಕ್ಷ್ಮವಾಗಿ ತನ್ನ ಉಸಿರಿನ ಮೇಲೆ ಗಮನ ಹರಿಸಿದ. ನಾಸಿಕಾಗ್ರದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿದ. ಹೀಗೆ ಧ್ಯಾನಿಸುತ್ತಾ ಅವನ ಆಜ್ಞಾಚಕ್ರ ಪ್ರಜ್ವಲಿಸಿತು. ದೀರ್ಘ ಧ್ಯಾನದ ನಂತರ ಅವನು ಕಣ್ಣು ತೆರೆದಾಗ ಅವನಿಗೆ ದೇವರು ಪ್ರತ್ಯಕ್ಷವಾಗಿ ಕಾಣಲಿಲ್ಲ. ಆದರೆ ಅವನ ಮುಖದಲ್ಲಿ ಒಂದು ಮುಗುಳ್ನಗು ರಾರಾಜಿಸುತ್ತಿತ್ತು. ಆ ನಗುವಿನಲ್ಲಿ ದೇವರೇ ಕಂಡಂತಾಯಿತು. ಈ ಇಡೀ ಕಥಾ ಸಾರಾಂಶ ಇಷ್ಟೇ. ದೇವರನ್ನು ನೀನು ಕಾಣಬೇಕೆಂದರೆ ಕಣ್ತೆರೆದರೆ ಸಾಲದು, ಕಣ್ಮುಚ್ಚಿ ಆತ್ಮದ ಕಣ್ಣನ್ನು ತೆರೆಯಬೇಕು. ಆಗಲೇ ಆತ್ಮದೊಳಗಿಂದ ಪರಮಾತ್ಮನ ದರ್ಶನವಾಗುವುದು. ಕೃಷ್ಣಂ ವಂದೇ ಜಗದ್ಗುರು. ನಮಸ್ಕಾರ.